Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನುರಾಗಬಂಧನ ಭಾಗ 82. ಇಬ್ಬರು ಪ್ರಣಯದಾಟದಲ್ಲಿ ಸುಸ್ತಾಗಿ ನಿದ್ದೆ ಹೋದರು. ಆ ರಾತ್ರಿ ಅವನೆದೆಯೇ ಅವಳಿಗೆ ದಿಂಬಾಗಿತ್ತು. ಮುಂಜಾನೆ ತಡವಾಗಿ ಎಚ್ಚರಗೊಂಡ ಪ್ರಾದ್ಯಾಗೆ ಮೈಯೆಲ್ಲ ನೋವಿನ ಅನುಭವವಾಗಲು ದಿಗ್ಗನೆದ್ದು ಕೂತಳು. ತಾನಿದ್ದ ಸ್ಥಿತಿಯೊಮ್ಮೆ ನೋಡಿಕೊಂಡವಳಿಗೆ ರಾತ್ರಿ ಆಗಿದ್ದೆಲ್ಲವೂ ನೆನಪಿಗೆ ಬಂದಿತು. ಬೆಡ್ಶೀಟ್ನಿಂದ ಮೈ ಮುಚ್ಚಿಕೊಂಡು ಕೂತಲ್ಲೇ ಅಳಲು ಶುರು ಮಾಡಿದಳು. ಅಯ್ಯೋ ದೇವ್ರೇ, ಏನಾಗಿ ಹೋಯ್ತು? ಯಾಕೆ ಹೀಗೆಲ್ಲ ಆಯ್ತು? ನನ್ನ ಮನಸ್ಸು ಅಷ್ಟೊಂದು ದುರ್ಬಲನಾ? ಅಪ್ಪ ಅಮ್ಮನಿಗೆ ಗೊತ್ತಾದ್ರೆ ನಾನೇನು ಮಾಡ್ಲಿ? ಅವರಿಗೆ ಹೇಗೆ ಮುಖ ತೋರಿಸಲಿ? ಅಭಿ, ನೀನು ತಪ್ಪು ಮಾಡ್ಬಿಟ್ಟೆ. ಇಲ್ಲ, ನೀನಲ್ಲ, ನಾನ್ ತಪ್ಪು ಮಾಡಿದ್ದು. ನಿನ್ನ ತಡೆಯದೇ ಇದ್ದಿದ್ದೆ ನಾನು ಮಾಡಿದ ತಪ್ಪು. ನನ್ನ ನೀನು ಕಾಡಿಸ್ತಿದ್ಯಾ ಅಂದ್ಕೊಂಡು ಸುಮ್ಮನಾಗಿದ್ದೆ. ಮತ್ತೆ ಅದ್ಯಾವ ಗಳಿಗೆಯಲ್ಲಿ ನಿಂಗೆ ಶರಣಾದ್ನೋ. ನಾವು ತಪ್ಪು ಮಾಡ್ಬಿಟ್ವಿ ಅಭಿ, ತಪ್ಪು ಮಾಡಿದ್ವಿ ಹೇಳಿ ಅಳುತ್ತಲೇ ಇದ್ದಳವಳು. ಅಭಿ, ಅಭಿ ಅವನ ಮೇಲೆ ಕೋಪಗೊಂಡು ಅವನನ್ನ ಕೂಗಿದಳು. ಯಾವ ಉತ್ತರವೂ ಬಾರದೇ ಇದ್ದುದರಿಂದ ಎದ್ದು ಬಚ್ಚಲು ಮನೆಗೆ ನಡೆದು ಸ್ನಾನ ಮುಗಿಸಿ ಬೇರೆ ಬಟ್ಟೆ ಹಾಕಿ ಬೆಡ್ ಮೇಲೆ ಕೂತವಳಿಗೆ ಹಿಂದಿನ ರಾತ್ರಿಯ ನೆನಪಾದಾಗ ಮತ್ತೆ ಅತ್ತಳು. ಅಳುತ್ತಲೇ ಹೋಗಿ ಅಭಿ ಇರುವನ ಎಂದು ಸುತ್ತಲೂ ಕಣ್ಣಾಡಿಸಿದಳು. ಅಲ್ಲೆಲ್ಲೂ ಅಭಿಯ ಸುಳಿವಿರಲಿಲ್ಲ. ಅವಳ ಅಳು ಈಗ ಕೋಪಕ್ಕೆ ತಿರುಗಿತು. ಆತ್ಮಹತ್ಯೆಯ ಯೋಚನೆ ಬಂದರೂ ಅದನ್ನು ಕಾರ್ಯರೂಪಕ್ಕೆ ತರಲು ಧೈರ್ಯ ಸಾಲದೆ ಸುಮ್ಮನಾದಳು. ಒಂಟಿಯಾಗಿ ಇದ್ದವಳಿಗೆ ಅಳು ಮಾತ್ರ ಜೊತೆಯಾಯಿತು. ನಿನ್ನೆ ರಾತ್ರಿ ಎಲ್ಲೋ ಹೋಗಿದ್ದೆ, ಹೋಗುವಾಗ ಹೇಳಿ ಹೋಗೋದಕ್ಕೇನು ನಿಂಗೆ? ರಾಘವ್ ಕೇಳಿದಾಗ ಅಭಿ ಉತ್ತರಿಸಲಿಲ್ಲ. ಯಾವುದೋ ಲೋಕದಲ್ಲಿ ಕಳೆದು ಹೋದಂತಿದ್ದವನನ್ನು ರಾಘವ್ ಕಿವಿ ಹಿಂಡಿ ಎಚ್ಚರಿಸಿದ. ಏಯ್, ಯಾಕೋ ತಲೆ ಕೆಟ್ಟಿದ್ಯಾ ನಿಂಗೆ? ಕಿವಿ ಹಿಂಡೋಕೆ ನಾನೇನ್ ಸಣ್ಣ ಮಗುನ? ವಾಸ್ತವಕ್ಕೆ ಮರಳಿದ ಅಭಿ ಗದರಿದ. ತಾವು ಯಾವುದೋ ಲೋಕದಲ್ಲಿ ಕಳೆದು ಹೋಗಿದ್ರಿ, ಅಲ್ಲಿಂದ ವಾಪಸ್ ಭೂಲೋಕಕ್ಕೆ ಬನ್ನಿ ಅಂತ ಕಿವಿ ಹಿಂಡಿದೆ. ಈಗೇಳು, ನಿನ್ನೆ ರಾತ್ರಿ ಎಲ್ಲೋಗಿದ್ದೆ, ಯಾಕೋಗಿದ್ದೆ? ಮತ್ತೆ ಅದೇ ಪ್ರಶ್ನೆ ಕೇಳಿದ ರಾಘವ್. ಅದು ರಘು ಹೇಳಿದ ಅಭಿಗೆ ಸತ್ಯ ಹೇಳಲಾಗಲಿಲ್ಲ. ಇಲ್ಲೇ ಎಲ್ಲೋ ಹೋಗಿದ್ದೆ. ಅದು ಬಿಡು, ಇವತ್ತು ನಂಗೆ ಬೈಕ್ ಬೇಕು, ನಿಂಗೆಲ್ಲಾದ್ರೂ ಹೋಗೋದಿದೆಯಾ? ಕೇಳಿದ. ನಾನೆಲ್ಲಿಗೋಗ್ಲಿ? ಎಲ್ಲಿಗಾದ್ರೂ ಹೋದ್ರೆ ಅದು ನಿನ್ ಜೊತೆ ಮಾತ್ರ. ನೀನು ನನ್ ಬಿಟ್ಟು ಎಲ್ಲೋ ಹೋಗೋ ಪ್ಲಾನ್ ಮಾಡಿದ್ಯಾ ಅಂತಾಯ್ತು. ಸರಿ ಹೋಗ್ಬಾ. ಹೌದು, ಅದೇನ್ ಗಾಯ ನಿನ್ ಮೊಣಕಾಲಲ್ಲಿ? ಅಂಗೈನಲ್ಲೂ ಗಾಯ ಆಗಿರೋ ಹಾಗಿದೆ? ಅನುಮಾನದಲ್ಲಿ ಪ್ರಶ್ನಿಸಿದ ರಘು. ಅದು ನಿನ್ನೆ ಬೈಕ್ ಸ್ಕಿಡ್ಡಾಗಿ ಬಿದ್ದುಬಿಟ್ಟೆ. ಬೈಕ್ಗೆ ಏನೂ ಆಗಿಲ್ಲ, ಹೆದರ್ಕೋಬೇಡ ಹೇಳಿದ ಅಭಿ. ಬೈಕ್ಗಿಂತ ನೀನ್ ಮುಖ್ಯ, ನಿಂಗೇನೂ ಆಗಿಲ್ಲ ಅಲ್ವಾ, ಅಷ್ಟೇ ಸಾಕು. ಎಲ್ಲೋ ಹೊರಟಿದ್ಯಾ, ಹೋಗ್ಬಾ. ಇವತ್ತು ಹೇಗೂ ರಜೆ ಅಲ್ವಾ, ನಾನು ನಮ್ಮ ಕುಟೀರ ಸ್ವಲ್ಪ ಕ್ಲೀನ್ ಮಾಡ್ತೀನಿ ಹೇಳಿದ ರಘು ಅವನಿಗೆ ಹೇಳಿ ಅಲ್ಲಿಂದ ಹೊರಟ ಅಭಿ. ಪ್ರಾದ್ಯ ಇದ್ದ ದೀಪ್ತಿಯ ಮನೆಗೆ ಹೋಗಲು ಕೆಲವೇ ದೂರ ಇದೆ ಅನ್ನುವಾಗ ಅಭಿ ನಂಬರ್ಗೆ ಯಾರದೋ ನಂಬರ್ನಿಂದ ಕರೆ ಬಂದಿತು. ಕರೆ ಸ್ವೀಕರಿಸಿ ಕಿವಿಗಿಟ್ಟುಕೊಂಡ ಅಭಿ ಮಾತಾಡಿ ಮುಗಿಯುತ್ತಿದ್ದಂತೆ ಬೈಕ್ ಬೇರೆ ಕಡೆ ತಿರುಗಿಸಿದ.
ಅಭಿ, ನೀನು ಇದಕ್ಕೋಸ್ಕರನೇನಾ ನನ್ನ ಮನೆಯಿಂದ ಕರ್ಕೊಂಡು ಬಂದಿದ್ದು? ನಿನ್ ಕೆಲಸ ಮುಗಿಸಿ ಹೋದ್ಮೇಲೆ ನಿಂಗೆ ನನ್ ನೆನಪಾಗ್ಲಿಲ್ವಾ? ಹೇಗ್ ನೆನಪಾಗುತ್ತೆ? ನಿನ್ನ ಪ್ರೀತಿಸಿದ್ದು ನಾನು ಮಾತ್ರ ಅಲ್ವಾ? ನೀನು ನನ್ನ ಪ್ರೀತಿಸಿದ್ದೆ ನಿಜ ಆಗಿದ್ದಿದ್ರೆ ನಮ್ಮಧ್ಯೆ ಎಲ್ಲವೂ ಆದ ಮೇಲೆ ನನ್ನ ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಯೋಚಿಸುತ್ತಾ ಕೂತಿದ್ದ ಪ್ರಾದ್ಯ ಕಂಗಳು ಮತ್ತೆ ತುಂಬಿ ಬಂದಿತ್ತು. ಇಡೀ ದಿನದಲ್ಲಿ ಏನೂ ತಿನ್ನದೆ ನೀರು ಕುಡಿಯದೆ ಅಳುವುದನ್ನೇ ಕಾಯಕ ಮಾಡಿಕೊಂಡಿದ್ದಳವಳು. ಸಂಜೆ 8 ಗಂಟೆಗೆ ಹೊರಗಡೆಯಿಂದ ಲಾಕ್ ಓಪನ್ ಮಾಡಿ ಒಳಗಡೆ ಅಡಿಯಿಟ್ಟ ಅಭಿಗೆ ಕತ್ತಲಲ್ಲಿ ಏನೂ ಕಾಣಲಿಲ್ಲ. ದೀಪ ಹಾಕಿ ಸುತ್ತ ನೋಡಿದ. ಹಾಲ್ನಲ್ಲೆಲ್ಲೂ ಪ್ರಾದ್ಯ ಕಾಣಿಸಲಿಲ್ಲ. ಬೆಳಿಗ್ಗೆ ಅವನು ಬೇಗ ಹೋಗಿದ್ದರಿಂದ ಹೊರಗಡೆ ಅವನೇ ಬೀಗ ಹಾಕಿ ಹೋಗಿದ್ದ. ಅವಳು ಹೊರಗಡೆ ಹೋಗಿರಲು ಸಾಧ್ಯವಿಲ್ಲ ಅನ್ನೋದು ಗೊತ್ತಿದ್ದವ ಮೊದಲು ಸಿಂಕ್ ಬಳಿ ನಡೆದು ಮುಖ ತೊಳೆದುಕೊಂಡು ಬೆಡ್ರೂಮ್ಗೆ ನಡೆದು ಲೈಟ್ ಸ್ವಿಚ್ ಅದುಮಿದ. ನೆಲದ ಮೇಲೆ ಕೂತಿದ್ದ ಪ್ರಾದ್ಯ ಬೆಡ್ ಮೇಲೆ ತಲೆ ಇಟ್ಟು ಮಲಗಿದ್ದಳು. ಅತ್ತಿರೋದಕ್ಕೆ ಸಾಕ್ಷಿಯಾಗಿತ್ತು ಅವಳ ಒದ್ದೆ ಕಂಗಳು. ಅವಳನ್ನು ನೋಡಿ ಕೆಳಗಡೆ ಕೂತ ಅಭಿ ಅವಳ ತಲೆ ಸವರಿದ. ಒಮ್ಮೆಲೆ ಎಚ್ಚರಗೊಂಡ ಪ್ರಾದ್ಯ ಗಾಬರಿಯಲ್ಲಿ ಅವನ ಕೈ ಕಿತ್ತೆಸೆದು ಹಿಂದೆ ಜಾರಿ ಗೋಡೆಗೆ ಒರಗಿ ಕೂತಳು. ಭಯ ಆಯ್ತಾ? ಕತ್ತಲಲ್ಲಿ ಯಾಕೆ ಕೂತಿದ್ದೆ? ಅವಳ ಮುಂದೆ ಬೆಡ್ ಮೇಲೆ ಕೂರುತ್ತಾ ಕೇಳಿದ. ನನ್ನ ಜೀವನ ಕತ್ತಲಾಗೋ ಹಾಗೆ ಮಾಡಿ ಈಗ ಕತ್ತಲಲ್ಲಿ ಯಾಕೆ ಕೂತಿದ್ದೀನಿ ಅಂತ ಕೇಳ್ತಿದ್ಯಾ? ನಿಜವಾಗ್ಲೂ ನಿನ್ಗೇನು ಅನಿಸಲ್ವಾ? ಕೇಳಿದವಳ ಕಣ್ಣೀರ ಕಟ್ಟೆ ಒಡೆಯಿತು. ಏನಾಯ್ತು ಪ್ರಾದ್ಯ? ಮೊದಲು ಅಳೋದನ್ನ ನಿಲ್ಲಿಸು, ಸಮಾಧಾನದಿಂದ ಹೇಳಿದ ಅಭಿ. ಮಾಡೋದೆಲ್ಲ ಮಾಡಿ ಏನಾಯ್ತು ಅಂತ ಕೇಳ್ತೀಯಾ? ನನ್ನ ಅಸಹಾಯಕತೆನ ನೀನು ಚೆನ್ನಾಗಿ ಉಪಯೋಗಿಸ್ಕೊಂಡೆ ಅಲ್ವಾ? ಇದಕ್ಕೋಸ್ಕರನೇನಾ ನೀನು ಮೊನ್ನೆ ನನ್ನ ನಿನ್ ಜೊತೆ ಕರ್ಕೊಂಡ್ ಬಂದಿದ್ದು? ಪೆಟ್ಟು ತಿಂದಾದ್ರೂ ಸರಿ ಅಲ್ಲೇ ಸಾಯ್ತಿದ್ದೆ. ನಿನ್ ಜೊತೆ ಬಂದು ತಪ್ಪು ಮಾಡಿದೆ. ಈಗ ಮತ್ತೆ ಯಾಕೆ ಬಂದೆ? ನಿಂಗಿನ್ನೂ ತೃಪ್ತಿ ಆಗಿಲ್ವಾ? ಕೇಳಿದಳು ಪ್ರಾದ್ಯ. ಏನೇನೋ ಮಾತಾಡ್ಬೇಡ ಪ್ರಾದ್ಯ, ಮಾತಾಡೋಕೆ ನಂಗೂ ಬರುತ್ತೆ. ಯಾರೂ ಮಾಡದೇ ಇರುವ ತಪ್ಪು ನಾನೇನು ಮಾಡಿಲ್ಲ. ನಾನೇನೋ ತಪ್ಪು ಮಾಡಿದೆ ಸರಿ, ನೀನಾದ್ರೂ ನನ್ನ ತಡಿಬೋದಿತ್ತು ಅಲ್ವಾ? ಯಾಕೆ ತಡಿಲಿಲ್ಲ? ಕೇಳಿದವನಿಗೆ ಉತ್ತರಿಸಲಿಲ್ಲ ಪ್ರಾದ್ಯ. ಇಬ್ಬರದು ತಪ್ಪಿತ್ತು ಅನ್ನೋದು ಅವಳಿಗೂ ತಿಳಿದಿತ್ತು. ಪ್ರೀತಿ ಇಲ್ಲ ಅಂತ ಹೇಳೋನು ನನ್ನ ಯಾಕೆ ಮುಟ್ಟಿದೆ ಅಭಿ? ನನ್ನ ಜೀವನ ಹಾಳು ಮಾಡೋದೇ ನಿನ್ನ ಉದ್ದೇಶ ಆಗಿತ್ತಾ? ನಿನ್ನ ನಂಬಿ ನಿನ್ ಜೊತೆ ಬಂದಿದ್ದಕ್ಕೆ ನೀನು ಈಗ ಮಾಡಿದ್ದು ಸರಿನಾ? ನನ್ನ ಜಾಗದಲ್ಲಿ ನಿನ್ನ ಅಕ್ಕ ತಂಗಿ ಇದ್ದು ಅವರಿಗೂ ಯಾರಾದ್ರೂ ಹೀಗೆ ಮಾಡಿದಿದ್ರೆ ನೀನೇನ್ ಮಾಡ್ತಿದ್ದೆ? ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದಳು ಪ್ರಾದ್ಯ. ನಿನ್ ಮೇಲೆ ನಂಗಿದ್ದ ಪ್ರೀತಿ ಸಾಯೋ ಹಾಗೆ ಮಾಡಿದ್ದು ನೀನು ಪ್ರಾದ್ಯ. ನನ್ನ ಟೈಮ್ ಪಾಸ್ಗೆ ಪ್ರೀತಿಸಿದ್ದು, ದೂರದ ಊರಲ್ಲಿ ನಿನ್ನ ಪ್ರೊಟೆಕ್ಷನ್ಗೋಸ್ಕರ ಪ್ರೀತಿಸಿದ್ದು ನೀನು. ನನ್ನ ಭಾವನೆಗಳ ಜೊತೆ ಆಟ ಆಡಿದ್ದು ನೀನು. ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂತ ಹೇಳಿದ್ದು ಕೂಡ ನೀನೆ. ನಿನ್ನ ಜೀವನ ಹಾಳು ಮಾಡ್ಬೇಕು ಅಂತಿದ್ರೆ ಆ ಕೆಲಸ ಯಾವತ್ತೂ ಮಾಡ್ತಿದ್ದೆ. ನನ್ ಮನೇಲೂ ಹೆಣ್ಮಕ್ಳಿದ್ದಾರೆ ಅಂತ ನೀಚ್ ಕೆಲಸ ನಾನು ಯಾವತ್ತೂ ಮಾಡಲ್ಲ ಹೇಳಿದ ಅಭಿ. ನಾನ್ಯಾಕೆ ಹಾಗೆಲ್ಲ ಹೇಳ್ದೆ ಅಂತ ನನ್ನ ಕೇಳಿದ್ಯಾ ನೀನು? ಅದರ ಅವಶ್ಯಕತೆ ಇಲ್ಲ ಅನಿಸ್ತು ಹೇಳಿದ ಅಭಿ.
ಸರಿ ಬಿಡು, ನಿಂಗೆ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂದ್ಮೇಲೆ ನಾನು ಏನೂ ಹೇಳಲ್ಲ. ನಿನ್ ಜೊತೆ ನಂಬಿಕೆ ಇಟ್ಟು ಬಂದಿದ್ದಕ್ಕೆ ಆ ನಂಬಿಕೆನ ನೀನು ಉಳಿಸ್ಕೊಳ್ಳಿಲ್ಲ. ನಿನ್ನದೇನು ತಪ್ಪಿಲ್ಲ ಅಭಿ, ತಪ್ಪೆಲ್ಲ ನಂದು. ನನ್ ಪ್ರೀತಿನ ಪರೀಕ್ಷೆ ಮಾಡೋಕೆ ಮದ್ವೆ ಆಗೋಣ ಬಾ ಅಂದೆ. ನಿನ್ ಮೇಲ್ ನಂಬಿಕೆ ಇಟ್ಟು ಮನೆಯಿಂದ ಬಂದೆ. ತಮಾಷೆ ಯಾವುದು ಸೀರಿಯಸ್ ಯಾವುದು ಅಂತ ಗೊತ್ತಾಗದ ದಡ್ಡಿ ನಾನು. ನನ್ ಮೇಲೆ ನಿನ್ಗೆ ಯಾವುದೇ ಭಾವನೆಗಳಿಲ್ಲ ಅಂತ ಹೇಳಿದ್ಮೇಲೂ ನಿನ್ ಜೊತೆ ಬಂದೆ. ನಿನ್ನ ಸಂಬಂಧಿಕರ ಮನೆಯಲ್ಲಿ ಉಳ್ಕೊಂಡೆ ಕೂಡ. ಅದೇ ನಾನು ಮಾಡಿದ ದೊಡ್ಡ ತಪ್ಪು. ನಿನ್ ಜೊತೆ ಬರಲ್ಲ ಅಂತ ಹೇಳಿದಾಗ ಕೂಡ ಒತ್ತಾಯವಾಗಿ ಕರ್ಕೊಂಡ್ ಬಂದಿದ್ ನೀನು. ಈಗಾದ್ರೂ ನಾನು ಇಲ್ಲಿಂದ ಹೋಗ್ಬೋದಾ? ನೀನಿಲ್ಲಿಗೆ ನನ್ನ ಕರೆಸಿದ ಉದ್ದೇಶ ಈಡೇರಿತು ಅಲ್ವಾ? ಓ, ನಿನಗಿನ್ನೂ ಸಮಾಧಾನ ಆಗಿಲ್ಲ ಅನ್ಸುತ್ತೆ. ಅದ್ಕೆ ನಾನೆಲ್ಲೂ ಹೋಗ್ಬಾರ್ದು ಅಂತ ಮನೆಗೆ ಹೊರಗಡೆಯಿಂದ ಬೀಗ ಹಾಕಿಕೊಂಡು ಹೋಗಿದ್ದ. ಪ್ರಶ್ನೆಗಳ ಮೇಲೆ ಪ್ರಶ್ನೆ ಉತ್ತರಿಸಲಾಗದೆ ತತ್ತರಿಸಿದ ಅಭಿ. ಸರಿ, ನಿಂಗೆ ತೃಪ್ತಿ ಆಗೋವರೆಗೂ ಏನ್ ಮಾಡೋದಿದ್ಯೋ ಮಾಡು. ಆಮೇಲೆ ನಾನು ಇಲ್ಲಿಂದ ಹೊರಟೋಗ್ತೀನಿ. ಮತ್ಯಾವತ್ತೂ ನಿನ್ ಕಣ್ಮುಂದೆ ಬರೋದಿಲ್ಲ ಹೇಳಿದವಳು ಕೂತಲ್ಲಿಂದ ಎದ್ದು ನಿಂತಳು. ಏನ್ ನೋಡ್ತಿದ್ಯಾ? ಬಾ ಅಭಿ, ಈಗ ನಾನೇ ಕರೀತಿದ್ದೀನಲ್ಲ ಬಾ ಹೇಳಿದ ಪ್ರಾದ್ಯ ಅವಳ ಬಟ್ಟೆ ಬಿಚ್ಚಲು ಮುಂದಾದಾಗ ಅವಳ ಕೈ ಹಿಡಿದು ತಡೆದ ಅಭಿ. ಕೈ ಬಿಡು ಅಭಿ, ನಿಂಗೇನ್ ಬೇಕೋ ಅದನ್ನ ನಾನು ಕೊಡ್ತೀನಿ. ನಮ್ಮಿಬ್ಬರ ಮಧ್ಯೆ ಇದ್ದ ಅನುರಾಗದ ಬಂಧನ ಕೂಡ ಇವತ್ತೇ ಕೊನೆಯಾಗಲಿ. ಮತ್ತೆ ಮತ್ತೆ ನೋವು ಅನುಭವಿಸೋಕೆ ನನ್ನಿಂದಾಗಲ್ಲ. ಪ್ರಾದ್ಯ ಅನ್ನೋಳು ಕೆಟ್ಟ ಹೆಣ್ಣು. ನಿನ್ ಮನ್ಸಲ್ಲಿ ಹಾಗೆ ಇದೆ ಅಲ್ವಾ, ಅದು ಹಾಗೇ ಇರ್ಲಿ. ನಾಳೆಯ ಬೆಳಗು ಇದುವರೆಗೂ ನಾನು ಅನುಭವಿಸಿದ ನೋವನ್ನೆಲ್ಲ ಮರೆಸ್ಬೇಕು. ಮಾತಾಡುತ್ತಲೇ ಇದ್ದವಳ ಕೈ ಬಿಟ್ಟು ಬಿಗಿಯಾಗಿ ಅಪ್ಪಿಕೊಂಡ ಅಭಿ. ಕತೆ ಮುಂದುವರೆಯುವುದು. ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.